ಆಗ್ಬೇಕು.
ಸ್ವಲ್ಪ ಸ್ವಲ್ಪ ಹಿಂದಕ್ಕೆ ಬರ್ರಿ.
ಅವ್ರ ಮಕ್ಕಳು
ಮಕ್ಳು ಯಾರಿಲ್ಲ.
ಹೆಣ್ಮಕ್ಳು ಇಲ್ವಾ? ಇದಾರ ಸಾಕಲ್ವಾ?
ಇವ್ರ ಗಂಡರಿದ್ದಾರೆ, ಇಬ್ರು ಹೆಂಡ್ತಿಯರು, ಅವ್ರಿಗೂ ಹುಷಾರಿಲ್ಲ.
ಗಂಡರಿದ್ದಾರೆ?
ಅವರು ಕೆಲ್ಸಕ್ಕೆ ಹೋಗಿದ್ದಾರೆ.
ಅಯ್ಯೋ, ಮಕ್ಕಳಿಲ್ವಾ?
ಇಲ್ಲ ಸರ್, ಯಾರಿಲ್ಲ.
ನೀನು ಏನಾಗಬೇಕು ಅವ್ರಿಗೆ?
ನಾನು ಅದು ತಮ್ಮನ ಮಗ ಆಗ್ಬೇಕು.
ನೋಡ್ಕೊಂತ ಇದೀಯಾ?
ಏನು ಬಂದಾಗಿಂದ ನೋಡ್ಕೊಂತೀನಿ.
ಅಮ್ಮ, ಮದುವೆ ಇದೆಯಮ್ಮ? ಮದುವೆ ಇದೆಯಾ?
ಬಾಮ, ಆ ಆಂಟಿ ಸ್ವಲ್ಪ, ಆಂಟಿ ಆಂಟಿ ಸ್ವಲ್ಪ ಸೈಡ್ ಬಿಡಿ, ಸ್ವಲ್ಪ ಸೈಡ್ ಬಿಡಿ, ಅವ್ರು ಬಂದು ಕಂಟ್ರೋಲ್ ಮಾಡ್ತಾರೆ.
ಅಲ್ಲ, ಅವು ಕೊಡರಮ್ಮ ನೀವು. ನೀವು ಹಂಗ ಅನ್ಬಾರ್ದು, ಅವು ಕೊಡರ ಅನ್ಬೇಕು.
మామూలుగా
ಉತ್ತು ಮಣ್ಣು ನೋಡಿದ್ಯಾ? ಉತ್ತು ಮಣ್ಣ, ಉತ್ತು ಮಣ್ಣ ಜಲಿಸ್ಕೊ ಬಟ್ಟೆಯಲ್ಲಿ, ಹಾಲು ಬೇವಿನ ಸೊಪ್ಪು ಹಚ್ಚು,
ಹ್ಞೂ ಹ್ಞೂ ಹ್ಞೂ. ಹೌದಾ? ಮೈಗೆಲ್ಲ
ತಲೆಗಚ್ಚು, ಸ್ನಾನ ಮಾಡಿ ಸರಿ ಆಗ್ತದೆ.
అమ్మా
ಆಯ್ತಾ? ಉತ್ತು ಮಣ್ಣು, ಹಾಲು, ಬೇವಿನ ಸೊಪ್ಪು ಹಚ್ಚು,
ಹ್ಞೂ.
పెద్ద మాట్లాడుతున్నా
ಆಯ್ತಾ?
ಏನೇನೋ.
అమ్మా.
ಮೊಸರನ್ನ ನೋಡಿದ್ಯಾ? ಮೊಸರನ್ನ, ಮೊಸರನ್ನ ಬೆಲ್ಲ ತಿನ್ಸು, ಬೇರೆ ಏನು ಬೇಡ.
ಹ್ಞೂ
అమ్మా సాయం తిరగట్టుకోవాలన్నా కాదు.
ಮೊಸರನ್ನ ಬೆಲ್ಲ ಆಯ್ತಾ? ನಿಮ್ಮಲ್ಲಿ ವಿನಂತಿ ಏನು ಗೊತ್ತಾ? ಯಾರಿಗೂ ಮಾಟ ಮಾಡಿಸ್ಬೇಡಿ.
అమ్మా
ಒಳ್ಳೆ ಈ ಮಾಟ ಮಾಡಿಸ್ಬೇಡಿ ಯಾರು ನೋಡಿ ಈ ಪರಿಸ್ಥಿತಿ.
అమ్మా
ಮಗು ಐತೆ
ಹ್ಞೂ
ಮಾಡ್ಬಿಟ್ಟಾರಮ್ಮ. ಪಾಪ ಉತ್ತು ಮಣ್ಣು ಹಾಲು ಬೇಯಿಸ್ಬೇಕು, ಸ್ನಾನ ಮಾಡಿಸು, ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ಸು.
ಹ್ಞೂ.
ಒಂಚೂರು ಇಟ್ಕ ಕಿವಿಗೆ ಮಂತ್ರ ಹಾಕ್ತೀನಂತೆ. ಇಟ್ಕಲ್ಲ, ಕಿವಿ ಮಂತ್ರ ಹಾಕ್ತೀನಿ ಒಂಚೂರು. ಕಿವಿ ಕೊಟ್ಟು ನಂಗೆ ಕಿವಿ ಇಟ್ಕಮ್ಮ ಸ್ವಲ್ಪ
అమ్మా
ಇಟ್ಕಮ್ಮ ಇಲ್ಲಿ.
ಸೈ ಕತ್ತೆ ತಲ ಹೊಟ್ಟೆ ತಲ ಹೊಟ್ಟೆ.
అది
ಯಾವ ಭಾಷೆ ನಿಮ್ಮದು?
ತೆಲುಗು ತೆಲುಗು.
ತೆಲುಗುನಾ?
తల్లే ఈ కాళ్ళ తల్లే
ಈ ಪಕ್ಕರಮ್ಮ ಕೈ ಬಿಡು, ನೀ ಕಿವಿ ಬಿಡು, ಈ ತಲೆ ಹಿಡ್ಕೊಂಡಿದ್ದು.
తల్లే
ಏ ನಮಸ್ಕಾರ ಒಂಚೂರು.
అమ్మా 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 చిలుకట్టు మొగట అమ్మా సత్యం లేదు ఇదండ తండ్రి, సత్యం లేదు ఇదండ తండ్రి, సత్యం లేదు ఇదండ అడిగదడు.
ಏ ಉಂಡ ಉಂಡ್ರ. ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ಸು, ಉತ್ತು ಮಣ್ಣು ಹಾಲಾಗಿ ಸ್ನಾನ ಮಾಡಿಸು, ಹುಷಾರಾಗ್ತಾರೆ ಪಾಪ, ತಲೆ ತೇರ್ ತಗೊಂಡೋಗು, ತೇರ್ ತಗೊಂಡ್ಬಿಡ್ಸು.
అమ్మా అమ్మా లేదు ఇదండ తండ్రి.
ನಿಮ್ಮ ಈ ಅಮ್ಮಗೊಂದು ಸೀರೆ ಕೊಡ್ತೀನಿ, ಉಡಿಸ್ಬಿಡು. ನೀವು ಇವ್ರು ಯಾರು ನೋಡ್ಕೊಂತಾರೆ ಇವ್ ಅಮ್ಮನ?
ಇಬ್ಬರೇ, ಅವ್ರಿಗೂ ಹುಷಾರಿಲ್ಲ.
ನೀವು ಯಾರಮ್ಮ?
అమ్మా మా
ಅಕ್ಕ ಅಕ್ಕ ಅಕ್ಕ.
ಅಕ್ಕ
ಅವರು ಫಸ್ಟ್.
అమ్మ ఈ తండ్రి
ನಿಮ್ಮ ಮಕ್ಕಳು
ಯಾರೂ ಇಲ್ಲ.
వాడుకుంటారు. ఈ రెండు తండ్రి ఇంట్లో వాడుకుంటారు.
ಎಲ್ರಿಗೂ ಬಿಡಿಸಿದೇನಾ?
ఈ రెండు తండ్రి, ఈ రెండు తండ్రి.
ಬಿಡು ಬಿಡು ಬಿಡು. ಪ್ರಸಾದ ತಿನ್ನಿಸ್ತವ್ರಿಗೆ ಅವ್ರಿಗೆ ಸೀರೆ ಇಬ್ರಿಗೆ ಕೊಡು.
ಹ್ಞೂ.
ಏ, ನಿಮ್ಮ ತಾಯಿ ಇದ್ದಾರ?
ಊರಲ್ಲಿದ್ದಾರೆ.
ನಿಮ್ಮ ತಾಯಿ ಕೊಟ್ಬಿಡ ಬಾ ಇಲ್ಲಿ ಕಂದ.
అమ్మా తండ్రి సత్యం లేదు.
ಇಲ್ಲ ಇಲ್ಲಿ ಬಾ. ಏ ರಾಮ, ನಿಮ್ಮ ತಾಯಿ ಒಂದು ಕೊಡ್ಸು, ಅವಳಿಗೆ ಒಂದು ಕೊಡ್ಸು. ಆಡ್ಲಿ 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 ಬಿಡು, ಆಡ್ಲಿ ಆಡ್ಲಿ ಆಡ್ಲಿ.
ಇಲ್ಲ, ಹೋಗಲ್ಲ ಹೋಗಲ್ಲ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ.
ಎಲ್ಲೋಗಲ್ಲ ಬಿಡು, ಆಡ್ಲಿ. ಎಲ್ಲೋಗಲ್ಲ ಬಿಡು, ಹೋಗಲ್ಲ.
ಗೊತ್ತಾಯ್ತು ಅವಾಗ.
ಅಲ್ಲಿ ಬಿಡಿ ಬಿಡು. ರೆಡಿಯಾಗಿ ಹೋಗ್ತಾರೆ ಮಾರೇಜ್ ಆಗುತ್ತೆ.